ನಮಸ್ಕಾರ, Prajadhvani ಟಿವಿಯ ವೀಕ್ಷಕರಿಗೆ ಸ್ವಾಗತ. ನಾವು ಸ್ಟಾರ್ಟಿಂಗಲ್ಲಿ ಮೊದ ಏನು ನಾವು ಬೇಸಿಕ್ಸ್ ಎಲ್ಲ ಮಾತಾಡ್ಬ ಮಾತಾಡಬೇಕಾದ್ರೆ ನಾವು ನೇಚರ್ ಕನೆಕ್ಟ್, ಅದರಲ್ಲೂ ಗ್ರೌಂಡಿಂಗ್ ಮತ್ತು ಭೂದೇವಿ ಬಗ್ಗೆ ನಾವು ಮಾತಾಡ್ತಾ ಹೇಳಿದ್ವಿ. ಭೂಸ್ಪರ್ಶ ಮಾಡೋದು ತುಂಬ ಇಂಪಾರ್ಟೆಂಟ್ ಅಂತ. ಸೊ ಈ ಭೂದೇವಿ ಪೃಥ್ವಿ ತತ್ವದ ಮಹತ್ವ ಏನು ಅಂತ ಇನ್ನೂ ಹೆಚ್ಚಾಗಿ ಇವತ್ತಿನ ಸಂಚಿಕೆಯಲ್ಲಿ ಕಲಿಯೋಣ. ನಮಗೆ ಗೊತ್ತಿದೆ, ಪ್ರಕೃತಿಯಲ್ಲಿ ನಮಗೆ ಐದು ಪಂಚಮಹಾಭೂತಗಳಿದೆ. ಪೃಥ್ವಿ ತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ. ಇದನ್ನೇ ನಮ್ಮ ವೇದಿಕ್ ಎಲ್ಲ ಜ್ಞಾನ ಇರೋದು ಇದ್ರ ಈ ಪಂಚಮಹಾಭೂತಗಳದ್ದೇನೆ. ನಾವು ಏನು ಋಗ್ವೇದದಿಂದ ಸಾ ಯಜುರ್ವೇದದಿಂದ ಸಾಮವೇದದಲ್ಲಿ ಈ ಫೈವ್ ಎಲಿಮೆಂಟ್ಸ್ ಬಗ್ಗೆನೇ ಇರೋದು. ಅದಲ್ಲದೆ ಆಯುರ್ವೇದದನ್ನು ದಲ್ಲೂ ಇದ್ರ ಬಗ್ಗೆನೇ ಇರೋದು. ಈವನ್ ಜ್ಯೋತಿಷ್ಯದಲ್ಲೂ ಈ ಫೈವ್ ಎಲಿಮೆಂಟ್ಸ್ ಬಗ್ಗೆನೇ ಇರೋದು. ನಾವೀಗ ಮರ್ತು ಬಿಟ್ಟಿದ್ದೀವಿ, ಅದು ಅದು ಬೇರೆ ಪ್ರಶ್ನೆ. ಆದರೆ ಅದಿರೋದು ಈ ಫೈವ್ ಎಲಿಮೆಂಟ್ಸ್ ಬಗ್ಗೆನೇ ಮೂಲತಃ. ಜ್ಯೋತಿಷ್ಯದಲ್ಲಿ ಹಂಗೆ ಹೇಳಕ್ಕೆ ಹೋಗಬೇಕು ಅಂದರೆ ಒಂದೊಂದು ರಾಶಿಗಳಿಗೆ ಒಂದೊಂದು ತತ್ವದ ಸಿಗ್ನಿಫಿಕೆನ್ಸ್ ಇದೆ. ಇವಾಗ ಫೈರ್ ಎಲಿಮೆಂಟ್ ಅಂದರೆ ಅಗ್ನಿ ತತ್ವದ ರಾಶಿಗಳು ಯಾವುದು ಅಂದರೆ ಮೇಷರಾಶಿ, ಸಿಂಹರಾಶಿ, ಧನುರ್ರಾಶಿ. ಸೊ ಇದೆಲ್ಲ ಅಗ್ನಿ ತತ್ವದ ರಾಶಿಗಳು. ಅದೇ ತರಹ ಪೃಥ್ವಿ ತತ್ವದ ರಾಶಿಗಳು ಯಾವುದು ಅಂದರೆ ವೃಷಭ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ. ಅದೇ ತರಹ ವಾಯು ತತ್ವದ ರಾಶಿ ಯಾವುದು ಅಂದರೆ ಈ ಮಿಥುನ ರಾಶಿ, ತುಲಾ ರಾಶಿ ಮತ್ತು ಕುಂಭ ರಾಶಿ. ಜಲತತ್ವದ ರಾಶಿಗಳು ಯಾವುದು ಅಂದರೆ ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ ಮತ್ತು ಮೀನರಾಶಿ. ಸೊ ಹೀಗೆ ಈ ಎಲ್ಲ ಹನ್ನೆರಡು ಸೈನ್ಸ್ ಏನಿದೆ ಜ್ಯೋತಿಷ್ಯದಲ್ಲಿ ಎಲ್ಲ ಈ ಪಂಚಮಹಾಭೂತದ್ದೇನೆ ಪ್ರ ಪ್ರಧಾನವಾಗಿ. ಆದರೆ ಇವಾಗ ನೀವು ಗಮನಿಸಿರ್ಬೋದು, ಈ ಐದರಲ್ಲಿ ನಾನು ನಾಲ್ಕು ಮಾತ್ರ ಹೇಳಿದೆ, ಆದರೆ ಐದನೇದು ಆಕಾಶ ತತ್ವ ಹೇಳಿಲ್ಲ. ಆಕಾಶ ತತ್ವ ಯಾತಕ್ಕಿಲ್ಲ ಆ ಜ್ಯೋತಿಷ್ಯದಲ್ಲಿ ಅಂದರೆ ಅದು ಆಕಾಶದಲ್ಲೇನೆ ನಡೀತಾ ಇರೋದು ಇದೆಲ್ಲ. ನಮ್ಮದು ಏನು ನಕ್ಷತ್ರ ಮಂಡಲ ಇದೆ ಮತ್ತು ಈ ಝೋಡಿಯಾಕ್ ಸೈನ್ಸ್ ಇರೋದು ಆಕಾಶದಲ್ಲಿ, ಅದು ಒಂದು ಬ್ಯಾಕ್ಗ್ರೌಂಡ್. ಆಕಾಶದ ಬ್ಯಾಕ್ಗ್ರೌಂಡಲ್ಲಿ ಈ ತತ್ವದ ಒಂದು ರಾಶಿಗಳಿದೆ. ಸೊ ಹಾಗಾಗಿ ಅದರಲ್ಲಿ ಅದಿಲ್ಲ. ಇವಾಗ ನಾವು ಆಯುರ್ವೇದಕ್ಕೆ ಬಂದರೆ, ಆಯುರ್ವೇದದಲ್ಲಿ ಏನು ಹೇಳ್ತಾರೆ, ನಮ್ಮ ದೇಹದಲ್ಲಿ ಮೂರು ತರಹ ದೋಷಗಳಿದೆ, ವಾತ, ಪಿತ್ತ, ಕಫ. ನಾವು ಇದು ಕೇಳಿರ್ಬೋದು, ಆಯುರ್ವೇದಕ್ಕೆ ವೈ ವೈದ್ಯರು ಹೇಳ್ತಾರೆ ವಾತ, ಪಿತ್ತ, ಕಫ ಅಂತ. ನಮ್ಮ ದೇಹ ಇದ್ರದ್ದೇ ಒಂದು ಯಾವುದೋ ಒಂದು ಬಾಡಿ ಟೈಪ್ ಅಥವಾ ಕಾಂಬಿನೇಷನಲ್ಲಿರುತ್ತೆ. ವಾತ ಅಂದರೆ ಏನು ಅಂದರೆ, ವಾತ ಅಂದರೆ ವಾಯುತತ್ವ, ವಾಯುತತ್ವದ ದೇಹವನ್ನು ಪ್ರಧಾನವಾಗಿ ಇರುತ್ತೆ. ಪಿತ್ ಅಂದರೆ ಪಿತ್ ಅಂದರೆ ಅಗ್ನಿತತ್ವ, ಬೆಂಕಿ. ಅದೇ ತರಹ ಕಫ್, ಕಫ್ ಅಂದರೆ ಜಲತತ್ವ. ಸೊ ಕಫ ಕಫ ಬರುತ್ತಲ್ಲ, ಅದು ಜಲತತ್ವದ್ದು. ಸೊ ಇದರಲ್ಲೂ ನೀವು ಅಬ್ಯ ಅಬ್ಸರ್ವ್ ಮಾಡ್ಬೋದು, ನಾನು ಆಕಾಶನೂ ಹೇಳಿಲ್ಲ, ಪೃಥ್ವಿನೂ ಹೇಳಿಲ್ಲ. ಈ ವಾತ ಪಿತ್ತ ಕಫದಲ್ಲಿ ನಾನು ಮೂರೇ ಹೇಳಿದ್ದು. ಒಂದ ಜಲ ಹೇಳಿದೆ, ಅಗ್ನಿ ಹೇಳಿದೆ, ವಾಯು ಹೇಳಿದೆ, ಪೃಥ್ವಿ ಹೇಳಿಲ್ಲ, ಆಕಾಶ ಹೇಳಿಲ್ಲ. ಸೊ ಆಯುರ್ವೇದದಲ್ಲಿ ಪೃಥ್ವಿ ತತ್ವನೂ ಇಲ್ಲ ತ್ರಿದೋಷದಲ್ಲಿ. ಯಾತಕ್ಕೆ ಪೃಥ್ವಿ ತತ್ವ ಇಲ್ಲ ಅಂತ ನೀವು ಗಮನಿಸಿದ್ರೆ ಈ ತ್ರಿದೋಷದಲ್ಲಿ ಪೃಥ್ವಿ ತತ್ವ ಬರಲ್ಲ. ಇದು ಒಂದು ಅದ್ಭುತವಾದ ವಿಷಯ, ನೀವು ಎಲ್ಲೂ ಕೇಳಿರ್ಲಿಕ್ಕಿಲ್ಲ ಅಥವಾ ಇದನ್ನು ನಾವು ಗಮನಿಸಿಲ್ಲ. ಬೇಸಿಕಲಿ ನಾವು ಅಷ್ಟು ಗಮನ ಕೊಟ್ಟಿಲ್ಲ ಇದ್ರ ಕಡೆ. ಯಾಕೆ ಅಂದರೆ ಪೃಥ್ವಿ ತತ್ವ ನಮ್ಮ ದೇಹಕ್ಕೆ ಯಾವುದೇ ತರಹದ ಹಾನಿ ಆಗಲಿ ಅಥವಾ ಅಸಮತೋಲನ ಮಾಡಲ್ಲ. ಇದು ಒಂದು ಅದ್ಭುತವಾದ ವಿಷಯ. ಯಾಕಂದರೆ ನಾವು ಈ ಭೂಲೋಕದಲ್ಲಿರೋದ್ರಿಂದ, ನಾವು ಇರೋದು ಭೂಲೋಕದಲ್ಲಿ, ಭೂದೇವಿನೇ ನಮ್ಮ ನಿಜವಾದ ತಾಯಿ. ನಮ್ಮ ಶರೀರ ಕೂಡ ಪೃಥ್ವಿ ತತ್ವದ್ದೇನೆ ಪ್ರಧಾನವಾಗಿ. ಹಾಗಾಗಿ ಪೃಥ್ವಿ ತತ್ವ ನಮಗೆ ಯಾವುದೇ ತರಹದ ದೋಷವನ್ನು ನೀಡಲ್ಲ. ಇದೊಂದು ಅದ್ಭುತವಾದ ವಿಷಯ. ಸೊ ಇದಕ್ಕೆ ನಾವು ನಮ್ಮ ತಲೆ ಬಾಗಲೇಬೇಕು ಭೂದೇವಿಗೆ. ಸೊ ಭೂದೇವಿಯಿಂದ ನಮಗೆ ಯಾವುದೇ ತರಹದ ಹಾನಿ ಇಲ್ಲ, ಖಂಡಿತ ಯಾವುದೇ ತರಹದ ಹಾನಿ ಬರಲ್ಲ. ಅಫ್ಕೋರ್ಸ್ ನಾವು ಎಷ್ಟು ಹಾನಿ ಮಾಡಿದ್ದೀವಿ, ನಾವು ಎಷ್ಟು ನಮ್ಮ ಅಜ್ಞಾನದಿಂದ ಆಗಲಿ ಅಥವಾ ಅಹಮ್ಮಿಂದ ಏನೋ ಎಷ್ಟು ಭೂಮಿಗೆ ಹಾನಿ ಮಾಡಿದ್ದೀವಿ, ಅದಕ್ಕೆ ಪ್ರತಿಯಾಗಿ ನಮಗೆ ಪೆಟ್ಟು ಬೀಳ್ತಾ ಇದೆ, ಅದು ಬೇರೆ ಪ್ರಶ್ನೆ. ಬಟ್ ಭೂದೇವಿಯಾಗಿ ನಮಗೆ ಯಾವುದೇ ತರಹದ ಹಾನಿ ಮಾಡಲ್ಲ. ಸೊ ಯಾವುದೇ ತರಹದ ಇಂಬ್ಯಾಲೆನ್ಸ್ ನಮ್ಮ ದೇಹದಲ್ಲಿ ಆಯುರ್ವೇದದ ಪ್ರಕಾರ ಹೇಗಾಗತ್ತೆ ಅಂದರೆ, ಒಂದ ನಮ್ಮಲ್ಲಿ ಜಲತತ್ವ ಹೆಚ್ಚು ಕಮ್ಮಿ ಆಗಿರುತ್ತೆ, ಅಥವಾ ಅಗ್ನಿತತ್ವ ಹೆಚ್ಚು ಕಮ್ಮಿ ಆಗಿರುತ್ತೆ, ಅಥವಾ ವಾಯುತತ್ವ ಹೆಚ್ಚು ಕಮ್ಮಿ ಆಗಿರುತ್ತೆ. ಈ ಆಯುರ್ವೇದದಲ್ಲಿ ಹೇಳ್ತಾ ಇರೋದು ಈ ಈ ಫೈವ್ ಎಲಿಮೆಂಟ್ಸ್ನ ಬ್ಯಾಲೆನ್ಸ್ ಮಾಡೋದ್ರ ಬಗ್ಗೆನೆ. ಈ ತ್ರಿದೋಷದಲ್ಲಿ ಏನು ಹೆಚ್ಚು ಕಮ್ಮಿ ಆಗಿದೆ ನಮಗೆ, ಅದನ್ನು ಬ್ಯಾಲೆನ್ಸ್ ಮಾಡೋದ್ರಲ್ಲೇ ಆಯುರ್ವೇದ ಕೂಡ ಹೇಳ್ತಾ ಇರೋದು. ನೀವು ಯಾ ಏನೇ ಸಮಸ್ಯೆ ಇಟ್ಕೊಂಡು ಹೋಗಿ ಆಯುರ್ವೇದದಲ್ಲಿ, ಅವ್ರು ಇದು ಮೂರಲ್ಲೇ ಹೇಳೋದು ಅಥವಾ ಇದ್ರದ್ದು ಕಾಂಬಿನೇಷನಲ್ಲೇ ಹೇಳೋದು. ಒಂದಾ ಅಗ್ನಿತತ್ವ ಹೆಚ್ಚು ಕಮ್ಮಿ ಆಗಿದೆ, ಅಥವಾ ವಾಯುತತ್ವ ಹೆಚ್ಚು ಕಮ್ಮಿ ಆಗಿದೆ, ಅಥವಾ ಜಲತತ್ವ ಹೆಚ್ಚು ಕಮ್ಮಿ ಆಗಿದೆ ಅಂತ. ಯಾವಾಗ ಈ ಎಲಿಮೆಂಟ್ಸ್ ನಮ್ಮ ದೇಹದಲ್ಲಿ ಬ್ಯಾಲೆನ್ಸ್ ಆಗಿರುತ್ತೆ, ಈ ಪಂಚಮಹಾಭೂತಗಳು, ನಮ್ಮಲ್ಲಿ ಯಾವುದೇ ತರಹದ ಕಾಯಿಲೆ ಬರೋದಕ್ಕೆ ಸಾಧ್ಯವೇ ಇಲ್ಲ, ಇಂಪಾಸಿಬಲ್. ಸೊ ನಮಗೆ ಮೇನ್ ಆಗಿ ಯಾತಕ್ಕೆ ಕಾಯಿಲೆಗಳು ಬರ್ತಾ ಇದೆ ಅಂದರೆ ಈ ಎಲಿಮೆಂಟಲ್ ಇಂಬ್ಯಾಲೆನ್ಸಿಂದಾನೇ ಬರ್ತಾ ಇರೋದು. ಇದು ಆಯುರ್ವೇದದಲ್ಲೂ ಮರ್ತೋಗ್ಬಿಟ್ಟಿದ್ದಾರೆ ಈಗಿನ ಮಾಡರ್ನ್ ಆಯುರ್ವೇದ. ಸೊ ಈ ಹಿಂದಿನ ಕಾಲದಲ್ಲಿ ಈ ಎಲಿಮೆಂಟಲ್ ಬ್ಯಾಲೆನ್ಸನ್ನೇ ಮಾಡ್ತಾ ಇದ್ದಿದ್ದು ಆಯುರ್ವೇದದಲ್ಲಿ. ಸೊ ಯಾವುದೇ ತರಹದ ಸಮಸ್ಯೆ ಇದ್ದರೆ ಅವರು ಬ್ಯಾಲೆನ್ಸ್ ಮಾಡ್ತಾ ಇದ್ದಿದ್ದು ಯಾವುದನ್ನ ಅಂದರೆ ಈ ಎಲಿಮೆಂಟಲ್ ಪಂಚಮಹಾಭೂತದವನ್ನೇ ಬ್ಯಾಲೆನ್ಸ್ ಮಾಡ್ತಾ ಇದ್ದಿದ್ದು, ಬೇರೆ ಇನ್ಯಾವುದನ್ನೂ ಅಲ್ಲ.
ನಾವು ಎಷ್ಟು ಡಿಸ್ಕನೆಕ್ಟ್ ಆಗಿಬಿಟ್ಟಿದ್ದೀವಿ ಈ ಫೈವ್ ಎಲಿಮೆಂಟ್ಸ್ ಪಂಚಮಹಾಭೂತದಿಂದ ಅಂದರೆ ಎಷ್ಟು ಎಷ್ಟರ ಮಟ್ಟಿಗೆ ಅಂದರೆ ನಾವು ಇದನ್ನು ಮರೆತು ಹೋಗ್ಬಿಟ್ಟಿದ್ದೀವಿ. ಎಲ್ಲ ಪ್ರಾಬ್ಲಮ್ಸ್ ಬರ್ತಾ ಇರೋದು ಈ ಡಿಸ್ಕನೆಕ್ಟಿಂದಾನೆ, ಈ ಫೈವ್ ಎಲಿಮೆಂಟ್ಸಿಂದ ನಾವು ಡಿಸ್ಕನೆಕ್ಟ್ ಆಗಿರೋದ್ರಿಂದಾನೆ. ಸೊ ನಮಗೆ ವಾಪಸ್ಸು ಈ ಫೈವ್ ಎಲಿಮೆಂಟ್ಸ್ಗೆ ಹೋದಾಗ, ಯಾಕಂದರೆ ಈ ಭೂ ಭೂಲೋಕದಲ್ಲಿ ಇರೋದೆಲ್ಲ ಈ ಫೈವ್ ಎಲಿಮೆಂಟ್ಸ್, ಇದು ಬಿಟ್ಟು ಬೇರೆ ಏನೂ ಇಲ್ಲ. ಸೊ ನಾವು ಮತ್ತೆ ನಮ್ಮ ಜೀವನದ ಪರ್ಸ್ನಲ್ ಲೈಫ್, ನಮ್ಮ ವೈಯಕ್ತಿಕ ಜೀವನದಲ್ಲಿ ಅಥವಾ ಡೈಲಿ ಲೈಫ್ ಸ್ಟೈಲ್, ಜೀವನ ಶೈಲಿ, ಮತ್ತೆ ಅದನ್ನು ಫೈವ್ ಎಲಿಮೆಂಟಲ್ ಬ್ಯಾಲೆನ್ಸ್ಗೆ ಹೋದಾಗ ಮಾತ್ರ ನಮಗೆ ಈ ಸಮಸ್ಯೆ ಬರಲ್ಲ. ಒಂದು ಮಾತಿದೆ, ಕಾಮನ್ ಸೆನ್ಸ್ is uncommon, ಅಂದರೆ ಸಾಮಾನ್ಯ ಜ್ಞಾನವೇ ಅಸಾಮಾನ್ಯ ಆಗಿಬಿಟ್ಟಿದೆ. ಅದರಲ್ಲಿ ನಾ ಹೇಳ್ತಾರಲ್ಲ, ಏನು ಕಾಮನ್ ಸೆನ್ಸ್ ಇಲ್ವಾ ನನ್ ನಿನಗೆ ಅಂತ. ಸೊ ನಮಗೆಲ್ಲರಿಗೂ ಕಾಮನ್ ಸೆನ್ಸ್ ಇಲ್ಲ. ಯಾತಕ್ಕೆ ಇಲ್ಲ, ಹೇಗೆ it's problem start ಆಯಿತು ಅಂದರೆ, ಯಾವಾಗ ನಮ್ಮ ಕಲಿಯುಗದಲ್ಲಿ ಚಪ್ಪಲಿ, ಏನು ಪಾದರಕ್ಷೆ, ಚಪ್ಪಲಿ, ಸ್ಲಿಪ್ಪರ್ಸ್ ಇಂಟ್ರೊಡ್ಯೂಸ್ ಮಾಡಿದ್ರು, ಆವಾಗಿಂದ ನಮ್ಮ ಕಾಮನ್ ಸೆನ್ಸ್ ಹೋಗಿದೆ. ಯಾಕಂದರೆ ನಾವು ಆವಾಗಿಂದನೇ ಭೂದೇವಿ ಭೂಸ್ಪರ್ಶ ಮಾಡೋದು ಮರ್ತಿದ್ದೀವಿ. ಯಾವಾಗ ನಾವು ಆ ಏನು ಅರ್ತ್ ಎಲಿಮೆಂಟ್ ಜೊತೆ ಡಿಸ್ಕನೆಕ್ಟ್ ಆದ್ವಿ, ನಮ್ಮಲ್ಲಿ ಎಲ್ಲ ಥರದ ಸೆನ್ಸ್ ಹೊಟ್ಟೋಗಿದೆ. ಯಾಕಂದರೆ ಯಾವ ಅರ್ತ್ ಎಲಿಮೆಂಟ್, ಪೃಥ್ವಿ ತತ್ವ ನಮಗೆ ಬೇಸಿಸ್, ಫೌಂಡೇಶನ್, ಆಧಾರ. ಈ ಭೂಲೋಕದಲ್ಲಿ ನಮಗೆ ಆಧಾರನೇ ಪೃಥ್ವಿ ತತ್ವ. ಆ ಆಧಾರ ನಮಗೆ ಯಾವುದೇ ಥರದ ಹಾನಿ ಮಾಡಲ್ಲ. ಅಂತಹ ತತ್ವವನ್ನೇ ನಾವು ಅದರಿಂದ ದೂರ ಆಗ್ಬಿಟ್ಟಿದ್ದೀವಿ. ಅಷ್ಟು ದೂರ ಆಗಿರೋ ಕಾರಣಕ್ಕೆ ನಮಗೆ ಎಲ್ಲ ತರಹದ ಪ್ರಾಬ್ಲಮ್ ಬಂದಿದೆ. ಸೊ ನಾವು ಭೂಸ್ಪರ್ಶ ಮಾಡಿದಾಗ ನಾವು ಮತ್ತೆ ಆ ಅರ್ತ್ ಎಲಿಮೆಂಟ್ ಜೊತೆ ಕನೆಕ್ಟ್ ಆಗ್ತಾ ಕನೆಕ್ಟ್ ಆಗ್ತೀವಿ. ಸೊ ಅದು ಗ್ರೌಂಡಿಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಆಯುರ್ವೇದದಲ್ಲಿ ಇದನ್ನ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿಲ್ಲ, ನಿಮ್ಗೆಲ್ಲೂ ಹೇಳಲ್ಲ ಆಯುರ್ವೇದದಲ್ಲಿ ನೀವು ಗ್ರೌಂಡಿಂಗ್ ಮಾಡಬೇಕು ಅಂತ. ಯಾಕೆ ಹೇಳಲ್ಲ ಅಂದರೆ, ಅವ್ರ ಅವ್ರು ಅಂದ್ಕೊಂಡ್ರು ಆಗಿನ ಕಾಲದಲ್ಲಿ ಸ್ವಾಭಾವಿಕವಾಗಿ ಎಲ್ಲರೂ ಮಾಡ್ತಾಯಿದ್ರು, ಮಾಡ್ತೇ ಇದ್ದ ಜನನೇ ಇರ್ತಾ ಇರಲಿಲ್ಲ, ಎಲ್ಲರೂ ಭೂಸ್ಪರ್ಶ ಮಾಡ್ತಾಯಿದ್ರು. ಹಾಗಾಗಿ ಅವರು ಇದು ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ ಅಂತ ಅವರು ಉಲ್ಲೇಖ ಮಾಡಿಲ್ಲ. ಆದರೆ ನಾವು ಕಲಿಯುಗದಲ್ಲಿ ಅಷ್ಟು ದಡ್ಡ ಮಂದಿ ಆಗಿದ್ದೀವಿ ಅಂದರೆ ಅದನ್ನ ಸ್ಪೆಸಿಫಿಕ್ ಆಗಿ ನಮ್ಗೆ ಹೇಳ ಹೇಳಕ್ ಹೇಳಬೇಕೋ ಬೇಕಾಗಿರೋ ಪರಿಸ್ಥಿತಿ ಬಂದಿದೆ. ಸೊ ಹಾಗಾಗಿ ನಾವು ಅರ್ತ್ ಎಲಿಮೆಂಟ್ ಜೊತೆ ಕನೆಕ್ಟ್ ಆಗೋದು ತುಂಬ ಇಂಪಾರ್ಟೆಂಟ್. ಇನ್ನೊಂದು ರೀಸನ್ ಏನು ಅಂದರೆ, ಪೃಥ್ವಿ ತತ್ವದ್ದು ಕೆಲವೊಂದು ಗುಣಲಕ್ಷಣಗಳಿದೆ. ಸೊ ಇದನ್ನು ನೀವು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಬೋದು. ಪೃಥ್ವಿ ತತ್ವ ಅಥವಾ ಭೂಮಿ ಅಂದರೆ ನಿಮ್ಗೆ ಏನೆಲ್ಲ ಅಡ್ಜೆಕ್ಟಿವ್ಸ್ ನಿಮಗೆ ಜ್ಞಾಪಕಕ್ಕೆ ಬರುತ್ತೆ ಅಂತ. ಮೊದಲನೇದು ಫಸ್ಟ್ ಏನು ಅಂದರೆ, ಪೃಥ್ವಿ ತತ್ವ ತುಂಬ ಪ್ರಾಕ್ಟಿಕಲ್, ತುಂಬ ಪ್ರಾಯೋಗಿಕವಾಗಿರುತ್ತೆ, ತುಂಬ ಪ್ರಾಕ್ಟಿಕಲ್. ನಮ್ಮ ಕಲ್ಪನಾ ಲೋಕದಲ್ಲಿ ಥರ ಎಲ್ಲ, ನಾವು ಕಲ್ಪನಾ ಏನೋ ಮೆಂಟಲ್ ವರ್ಲ್ಡಲ್ಲಿ ಯೋಚನೆ ಊಹಾಪೋಹ ಲೋಕದಲ್ಲಿ ಇರ್ತೀವಿ ಅಥವಾ ಗಾಳಿಗೋಪುರ ಕಟ್ಕೊಂಡಿರ್ತೀವಿ. ಪೃಥ್ವಿ ತತ್ವ ಹಾಗಲ್ಲ. ಪೃಥ್ವಿ ತತ್ವ ಅದಕ್ಕೆ ಅದನ್ನ ಗ್ರೌಂಡ್ ರಿಯಾಲಿಟಿ ಅಂತಾರೆ. ಗ್ರೌಂಡ್ ರಿಯಾಲಿಟಿ ಅಂದರೆ ಅದು ವಾಸ್ತವಕ್ಕೆ ಸಂಬಂಧಪಟ್ಟಿದ್ದು ಪೃಥ್ವಿ ತತ್ವ. ಸೊ ಯ ತುಂಬ ಪ್ರಾಕ್ಟಿಕಲ್, ಪ್ರಾಗ್ಮ್ಯಾಟಿಕ್ ಅಂತ ತತ್ವ. ಸೊ ನಾವು ಎಷ್ಟು ಪೃಥ್ವಿ ತತ್ವ ಜೊತೆ ಪೃಥ್ವಿ ತತ್ವದ ಭೂಮಿ ಜೊತೆ ಕನೆಕ್ಟ್ ಆಗಿರ್ತೀವೋ ನಾವು ಅಷ್ಟೇ ಪ್ರಾಕ್ಟಿಕಲ್ ಆಗಿರ್ತೀವಿ. ಜಾಸ್ತಿ ಈ ಇಮೋಷ್ನಲ್ ಆಗಿರೋದು ಅಥವಾ ಜಾಸ್ತಿ ಕಲ್ಪನಾ ಲೋಕದಲ್ಲಿರೋದು, ಫ್ಯಾಂಟಸಿ ವರ್ಲ್ಡಲ್ಲಿರೋದು ಆ ಥರ ಇರಲ್ಲ ನಾವು. ಸೊ ತುಂಬಾ ಪ್ರಾಕ್ಟಿಕಲ್, ವಾಸ್ತವಕ್ಕೆ ಹತ್ತಿರ ಇರ್ತೀವಿ. ಸೊ ಅದು ಒಂದು ದೊಡ್ಡ ಅಡ್ವಾಂಟೇಜ್. ಇನ್ನೊಂದು ಏನು ಅಂದರೆ ಪೃಥ್ವಿ ತತ್ವ ಸ್ಟೆಬಿಲಿಟಿ. ಏನು ನಾವು ಫರ್ಮ್, ಸ್ಟೇಬಲ್, ಫರ್ಮ್ ಆಗಿದೆ, ಗಟ್ಟಿಯಾಗಿದೆ ಮತ್ತು ಸ್ಟೇಬಲ್ ಆಗಿದೆ, ಅಲ್ಲಾಡ್ತಾ ಇಲ್ಲ, ಚಂಚಲ ಅಲ್ಲ. ನಮಗೆ ಚಂಚಲತೆ ಹೋಗಬೇಕು ಅಂದರೆ ಸ್ಟೆ ಸ್ಟೆಬಿಲಿಟಿ ಬೇಕು, ಸ್ಥಿರತೆ ಬೇಕು ಅಂದರೆ ಪೃಥ್ವಿ ತತ್ವದ ಕನೆಕ್ಷನ್ ಬೇಕು. ಅದಕ್ಕೆ ಭೂಮಿಗೆ ಇನ್ನೊಂದು ಹೆಸರು ಅಚಲ ಅಂತ. ಭೂಮಿಗೆ ಇನ್ನೊಂದು ಹೆಸರೇ ಅಚಲ. ಭೂಮಿ ನಮಗೆ ಜಾಗ್ರಫಿನಲ್ಲಿ ಹೇಳ್ಕೊಡ್ತಾರೆ ಭೂಮಿ ತಿರುಗ್ತಾ ಇದೆ ಅಂತ. ಭೂಮಿ ತಿರುಗ್ತಾ ಇಲ್ಲ, ಭೂಮಿ ಸ್ಥಿರವಾಗಿದೆ ವೇದಿಕ್ ಪ್ರಕಾರ. ಸೊ ಅಚಲವಾದ ನಿಲುವು ಅಂತ ನಾವು kannada ದಲ್ಲಿ ಹೇಳ್ತೀವಿ. ನಮಗೆ ಅಚಲವಾದ ನಿಲುವು ಇರಬೇಕು, ದೃಢವಾದ ಸ್ಥಿರವಾದ ನಿಲುವು ಇರಬೇಕು ಅಂದರೆ ಅದು ಪೃಥ್ವಿ ತತ್ವದ ಕನೆಕ್ಷನಿಂದ ಬರುತ್ತೆ. ಇನ್ನೊಂದು ಸಸ್ಟೆನೆನ್ಸ್. ನಮಗೆ ಈ ಭೂಲೋಕದಲ್ಲಿ ಎಲ್ಲ ತರಹದ ಸಸ್ಟೆನೆನ್ಸ್ ಸಿಗೋದು, ನಮ್ಮ ಬದುಕುಳಿಯುವಿಕೆಗೆ, ಜೀವನೋ ಜೀವನೋಪಾಯಕ್ಕೆ ಎಲ್ಲವನ್ನ ನೀಡ್ತಾ ಇರೋದು ಯಾರು ಅಂದರೆ ಭೂದೇವಿ. ನಾವು ಭೂದೇವಿ ಜೊತೆ ಎಷ್ಟು ಕನೆಕ್ಟ್ ಆಗ್ತೀವೋ, ನಮ್ಮಲ್ಲಿ ಏನು ಕುಂದೆ ಕುಂದು ಕೊರತೆಗಳು, ಲೈಕ್ ಏನು ನಮಗೆ ಸರ್ವೈವಲ್ಗೇನೆ ಏನು ಕಷ್ಟ ಪಡ್ತೀವಿ, ಅದಕ್ಕೆ ಅದಕ್ಕೆಲ್ಲ ನಿವಾರಣೆ ಹೇಗೆ ಅಂದರೆ ನಾವು ಪೃಥ್ವಿ ತತ್ವದ ಜೊತೆ ಹೆಚ್ಚು ಹೆಚ್ಚು ಕನೆಕ್ಟ್ ಆದಾಗ. ಆಮೇಲೆ ಅದೇ ಅದೇ ಫೌಂಡೇಶನ್, ನಮಗೆ ಆಧಾರ ಮತ್ತು ಅಡಿಪಾಯ. ನಾವು ಜೀವನದಲ್ಲಿ ಏನೋ ಒಂದು ಸ್ಥಾಪನೆ ಮಾಡಬೇಕು ಅಂದರೆ ಪೃಥ್ವಿ ತತ್ವದ ಜೊತೆ ಕನೆಕ್ಟ್ ಆದಾಗ ಅದು ಕಾಲಕ್ರಮೇಣದಲ್ಲಿ ನಮಗೆ ಆ ಫೌಂಡೇಶನ್ ಸಿಗುತ್ತೆ. ಆಮೇಲೆ ಸೆಕ್ಯೂರಿಟಿ, ರಕ್ಷಣೆ, ಭದ್ರತೆ, ಅದೆಲ್ಲ ನಮಗೆ ಬರ್ ಬರೋದು ಯಾವ್ದ್ರಿಂದ ಅಂದರೆ ಪೃಥ್ವಿ ತತ್ವದಿಂದ. ಆಮೇಲೆ ಗ್ರೌಂಡಿಂಗ್, ನಾವೊಂದು ರೂಟೆಡ್ ಆಗಿರಬೇಕು, ಇಲ್ಲಾಂದರೆ ನಾವು ಬೇಗ ಯಾರು ಬೇಕಾದರೂ ನಮ್ಮನ್ನು ಅಪ್ರೂಟ್ ಮಾಡಿಬಿಡ್ಬೋದು, ಅಂದರೆ ತೆಗೆದಾಕ್ಬಿಡ್ಬೋದು ನಮ್ಮ ನೆಲದಿಂದ. ಸೊ ಅದಕ್ಕೆ ಆ ಗ್ರೌಂಡಿಂಗ್, ಬೇರು ಊರುವಿಕೆ ಏನು ಕೊಡುತ್ತೆ ಪೃಥ್ವಿ ತತ್ವ, ಅದರಿಂದಲೇ ಬರೋದು ನಮಗೆ. ಆಮೇಲೆ ಹ್ಯೂಮಿಲಿಟಿ, ವಿನಮ್ರತೆ, ನಮ್ಮ ಬಿಹೇವಿಯರಲ್ಲಿ ಚೇಂಜಸ್ ಆಗಬೇಕು, ನನ್ನಲ್ಲಿ ಆರೋಗೆನ್ಸ್ ಇದೆ, ಈಗೋ ಇದೆ, ಅದನ್ನ ತೆಗೆದಾಕಬೇಕು ಅಂದರೆ ಹೆಚ್ಚು ಪೃಥ್ವಿ ತತ್ವದ ಜೊತೆ ಕನೆಕ್ಟ್ ಆದಾಗ ಆ ವಿನಮ್ರತೆ, ಹ್ಯೂಮಿಲಿಟಿ ಬರುತ್ತೆ. ಅದು ಕಲಿಸೋದು ಭೂದೇವಿನೇ. ಯಾಕಂದರೆ ಹ್ಯೂಮಿಲಿಟಿಯಲ್ಲಿ ಹೆಚ್ ಯು ಎಮ್ ಅದೇನು ಪದ ಇದೆ, ಸ್ಟಾರ್ಟಿಂಗ್ ರೂಟ್ ವರ್ಡು, ಅದು ಹ್ಯೂಮಸ್ಸಿಂದಾನೇ ಬರ್ತಾ ಇರೋದು. H U M U S, humus ಅಂದರೆ ಭೂಮಿನೇ, ಭೂಮಿಯಿಂದನೇ ಹ್ಯೂಮಿಲಿಟಿ ಬರೋದು. ಆಮೇಲೆ ಏನು ಪೇಷನ್ಸ್, ತಾಳ್ಮೆ ತಾಳ್ಮೆ ಆಮೇಲೆ ಸಹನೆ, ಅದೆಲ್ಲ ಎಲ್ಲಿಂದ ಬರುತ್ತೆ ಅಂದರೆ ಆ ಕ್ವಾಲಿಟಿ ಬರ್ತಾ ಇರೋದು ಭೂಮಿಯಿಂದಾನೆ. ಆಮೇಲೆ ಪರ್ಸಿವಿಯರೆನ್ಸ್, ಮತ್ತೆ ಪುನಃ ಪುನಃ ಪ್ರಯತ್ನ ಪಡೋದು, ಮತ್ತೆ ಪುನಃ ಪರಿಶ್ರಮ ಪಡೋದು, ಆ ಕ್ವಾಲಿಟಿ ಎಲ್ಲಿಂದ ಬರುತ್ತೆ ಅಂದರೆ ಪೃಥ್ವಿ ತತ್ವದಿಂದ. ಆಮೇಲೆ ಎಂಡ್ಯೂರೆನ್ಸ್, ಸಹು ಸಹಿಷ್ಣುತೆ, ಸ ಆಮೇಲೆ ಏನು ಹೇಳ್ತಾರೆ ಸಹಿಸಿಕೊಳ್ಳೋದು. ಎಂಡ್ಯೂರೆನ್ಸ್ ಅಂದರೆ ಬೇಸಿಕಲಿ ಸಹಿಸ್ಕೊಳ್ಳೋದು. ನಾವು ಹೆಚ್ಚಲ್ಲಿ ಹೆಚ್ಚಾಗಿ ನಮಗೆ ಆ ಸಹಿಷ್ಣುತೆ ಇಲ್ಲ, ಬೇಗ ನಮಗೆ ಏನೋ ಗಿವ್ ಅಪ್ ಮಾಡಿಬಿಡ್ತೀವಿ, ಅದು ನನ್ನ ಕೈಲಾಗಲ್ಲ ಅಂತ. ಸೊ ಅದು ಆ ಕ್ವಾಲಿಟಿ ಭೂಮಿಯಿಂದ ಬರುತ್ತೆ. ಸೊ ಹೀಗೆ ನಮ್ಮಲ್ಲಿ ಈ ಕ್ವಾಲಿಟೀಸ್ ಬರೋದಕ್ಕೆ ಕಾರಣ ಪೃಥ್ವಿ ತತ್ವ. ಸೊ ನಮ್ಮಲ್ಲಿ ಈ ಕ್ವಾಲಿಟೀಸ್ ಬೇಕು. ಅದಲ್ಲದೆ ಆ ಪೃಥ್ವಿ ತತ್ವ ಜೊತೆ ಕನೆಕ್ಟ್ ಆಗದೆ ನಮಗೆ ಯಾವುದೇ ತರಹದ ಏಳಿಗೆ ಆಗಲ್ಲ. ಸೊ ನಾನು ಗ್ರೌಂಡಿಂಗ್ ಮಾಡಿದಾಗಲೂ ಹೇಳಿದೆ, ನಾವು ಕೆಳಗೆ ಕೂತಾಗ ಮೇಲೆ ಎದ್ದೇಳಬೇಕು ಅಂದರೆ ನಾವು ಭೂಮಿ ಸಪೋರ್ಟ್ ತೊಗೊಂಡೇ ಏಳಕ್ಕೆ ಏಳಕ್ಕಾಗೋದು, ಭೂಮಿ ಸಪೋರ್ಟ್ ಇಲ್ಲದೆ ಏಳಕ್ಕಾಗಲ್ಲ. ಸೊ ಅದೇ ಥರ ಜೀವನದಲ್ಲಿ ನಮಗೆ ಏಳಿಗೆ ಆಗಬೇಕು ಅಂದರೆ ಪೃಥ್ವಿ ತತ್ವದ ಪೃಥ್ವಿ ಅರ್ತ್ ಎಲಿಮೆಂಟ್ ಜೊತೆ ಕನೆಕ್ಷನ್ ಇಲ್ಲದೆ ನಾವು ಯಾವುದೇ ತರಹದ ಏಳಿಗೆಯನ್ನು ಕಾಣೋಕ್ಕೆ ಸಾಧ್ಯವೇ ಇಲ್ಲ. ಸೊ ಹಾಗಾಗಿ ಎಲ್ಲರೂ ಖಡಾಖಂಡಿತವಾಗಿ ಈ ಪೃಥ್ವಿ ತತ್ವದ ಮಹ ಮಹತ್ವವನ್ನು ತಿಳಿದು ಅದ್ರ ಜೊತೆ ಕನೆಕ್ಟ್ ಆಗೋದು ತುಂಬ ಇಂಪಾರ್ಟೆಂಟು. ಸೊ ಈ ಸಂಚಿಕೆಯಲ್ಲಿ ನಾವು ಪೃಥ್ವಿ ತತ್ವದ ಬಗ್ಗೆ ಒಂದು ಸ್ವಲ್ಪ ನೋಡಿದ್ವಿ. ಮತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.